kumta ತಾಲೂಕಿನ ಅಘನಾಶಿನಿಗೆ ಬರುವ ಸರ್ಕಾರಿ ಬಸ್ಸಿನ ಡ್ರೈವರ್ ಒಬ್ಬರು ಗ್ರಾಮಸ್ಥರೊಂದಿಗೆ ದುರ್ವರ್ತನೆ ತೋರಿದ್ದು, ಕೂಡಲೇ ಸಾರಿಗೆ ಸಿಬ್ಬಂದಿಯನ್ನ ಕೆಲಸದಿಂದ ವಜಾಗೊಳಿಸುವಂತೆ ಆಗ್ರಹಿಸಿ ಗ್ರಾಮಸ್ಥರು kumta ಡಿಪೋ ಮ್ಯಾನೇಜರ್ಗೆ ಮನವಿಯನ್ನ ಸಲ್ಲಿಸಿದರು.
ನಿಮ್ಗೆ ಕಳಿಸೇ ಕಳಿಸ್ತೀವಿ ಸರ್.
ಕಳಿಸಿ ಕಳಿಸಿ.
ಅಲ್ಲ, ನಿಮಗೆ ನಾವೇನು ಮಾಡ್ಬೇಕಂತಂದರೆ ಒಂದು ನಿಮಿಷ,
ನಿನ್ನೆ 8 ಗಂಟೆ 8 ಗಂಟೆ ಹೋಗಿದೆ.
ಇಲ್ಲಿಂದ 8 ಗಂಟೆಗೆ ಹೋಗಿ
ಇಲ್ಲಿಂದ 8 ಗಂಟೆ ಹೋಗಿದ್ದು ಆಯ್ತು ಸರ್.
8 ಗಂಟೆ ಹೋಗಿ.
ಅಲ್ಲಿ ನಿಂತ್ಕೊಂಡಿದ್ದಾಗ ಬಸ್ಸನ್ನು ಮೀನು ಮಾರ್ಕೆಟ್ ಅಂತ ಇದೆ, ಅಲ್ಲಿ ತಿರ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಅರ್ಧದಲ್ಲಿ ತಿರ್ಸ್ಕೊಂಡು ಹೊರಟು.
ತಿರ್ಸ್ಕೊಂಡು ಹೋಗೋ ಟೈಮಲ್ಲಿ ಅಲ್ಲಿರುವಂಥ ಒಂದು ಊರಿನವನೊಬ್ಬವನು ಈ ಬಸ್ಸನ್ನು ಇಲ್ಲಿ ತಿರ್ಸಿದ್ರೆ ಕೆಳಗಿನವ್ರು ಏನು ಮಾಡಬೇಕು ಅಂತ ಕೇಳ್ತಾರೆ. ಕೆಳಗಿನವ್ರು ಅಲ್ಲಿ ಒಂದು ನಿಮಿಷ, ಅದಕ್ಕೆ ಅವನು
ಅಲ್ಲಿ ಬರುವ ಜನ ಇರ್ತಾರೆ.
ಅಲ್ಲಲ್ಲ, ಅದು ತಪ್ಪು ಅದು.
ಹೇಳ್ದ, ಆಯಿತು ಸರ್ ತಪ್ಪು.
ಯಾಕಂದ್ರೆ ಅದು ತಪ್ಪು.
ಈಗ ನಾವು ಹೇಳ್ತೀವಿ, ನೀವು ಬೆಳಿಗ್ಗೆ ಇವ್ರಿಗೆ ಟ್ರೈನ್ ಮಾಡಿಬಿಡ್ತೀರಿ ಅಂತಂದ್ರಲ್ಲ ಸರ್. ಈಗ ನನ್ನ ಕ್ವಶನ್ಗಳು ಏನಿದೆ ಅಂತಂದರೆ, ನೀವು ಇಷ್ಟು ಸಿನ್ಸಿಯರಾಗಿ ಮಾಡ್ತಿರ್ಬೇಕಾದ್ರೆ ಅವನು ಆಯಿತು ನಂದು ಅಪರಾಧ ಆಗಿದೆ ತಿರ್ಸ್ಕೊ ಬಂದುಬಿಟ್ರೆ ನಾವು ಹೋಗ್ತೀನಿ, ನಂಗೆ ನಾವು ಹೋಗಿ ಬರ್ತೀನಿ ಅಂತ ಅಂದ್ಬಿಟ್ರೆ ನಮ್ಮದಲ್ಲಿ ಏನೂ ಇಲ್ಲ ಸರ್. ಅಥವಾ ಟೈಮ್ ಆಗಿದೆ ಜನ ಇಲ್ಲ ಹೋಗ್ತೀನಿ ಅಂತ ನಾವು ಯಾರೂ ಅದಕ್ಕೆ ವಿರೋಧ ಮಾಡೋದಿಲ್ಲ. ತಿರ್ಸ್ಕೊಂಡು ಹೋಗ್ತೀನಿ ನಿಂದೇನಿದೆ ಅಂತ ಕೇಳ್ತಾರೆ. ಇದನ್ನು ಹೇಳ್ತೀನಿ.
ಡೋರ್ ತೆರ್ಕೊಂಡು
ಅಲ್ಲ, ಅದೇ ನಾನು ಹೇಳಿದ್ದಲ್ಲ
ಒಂದು ನಿಮಿಷ, ಒಂದು ನಿಮಿಷ,
ರೌಡಿಸಮ್
ಈಗ.
ಒಂದು ನಿಮಿಷ ಸರ್. ಆಯಿತು, ಇಷ್ಟಾದ ನಂತರ ನೀನು ತಿರ್ಸ್ಕೊಂಡು ಹೋಗು, ನಾವೇನು ಮಾಡಬೇಕು, ನಾವು ನಿಮ್ಗೆ ಕಾಲ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಅದಾದ ನಂತರ ನಾವು ತಿರ್ಸ್ಕೊಂಡು ವಾಪಸ್ ಬರಲಿಲ್ಲ ಸರ್. ನಮ್ಮ ಕಡೆ ಲಾಸ್ಟ್ ಸ್ಟಾಪ್ನವರೆಗೆ ಹೋಗಿದ್ದೆ. ಹೋಗೋ ಟೈಮಲ್ಲಿ ನಾವು ಇನ್ನೊಂದು ಮಾತು ಏನು ಹೇಳಿದ್ರೆ, ಆ ವಿಡಿಯೋದಲ್ಲಿ ನೀವು ನೋಡಿದ್ರಲ್ಲ, ಫಸ್ಟು ಈ ಬಸ್ಸನ್ನು ಕ್ಯಾನ್ಸಲ್ ಮಾಡ್ತೀನಿ ನಾನು, ನೀವು ಏನು ಮಾಡ್ಕೊತೀರೋ ಅಂತ ಈ ಬಸ್ ಕ್ಯಾನ್ಸಲ್ ಮಾಡ್ತೀನಿ ಅನ್ನೋ ವಿಡಿಯೋ ನಿಮ್ಮ ಕಣ್ಣು ಮುಂದೆ ನೋಡಿದ್ರೆ ಅವನು ಹೇಳಿರೋದು, ಮತ್ತೆ ನಾವು ಹೇಳಿರೋದಿಲ್ಲ.
ಅಲ್ಲ, ಈಗ
ಏನಾಯ್ತು ಅಂದ್ರೆ ಡ್ರೈವರ್ ಹತ್ರನೇ ಅಷ್ಟೊಂದು ಅಧಿಕಾರ ಇದೆಯಾ ಅನ್ನುವಷ್ಟು ನಮಗೆ ನಿನ್ನೆ ಸ್ವಲ್ಪ ಟೆನ್ಷನ್ ಆಯ್ತು.
ಪವರ್ ಇದೆಯಾ ಅಂತ ನಮ್ಗೆ ಗೊತ್ತಾಗಲಿಲ್ಲ. ಒಂದು ರೂಟಿನ ಬಸ್ ಕ್ಯಾನ್ಸಲ್ ಮಾಡಿಸೋಷ್ಟು ಪವರ್ ಡ್ರೈವರ್ ಕೊಟ್ಟಿದ್ದೀರಾ ನೀವು?
ಒಂದು ಬಸ್ ನಾನು ತಗೊಂಡು ಹೋದಂಥ ಬಸ್ ಅದನ್ನೇ ಕ್ಯಾನ್ಸಲ್ ಮಾಡ್ತೇನೆ ಅಂತಾರೆ ಅವರು.
ಅಲ್ಲಲ್ಲ, ಅದೇ ಹೇಳಿದ್ನಲ್ಲ ಈಗ. ಈಗ ಅವ್ರೇನೋ ಮಾತಾಡ್ತಾರೆ, ನಾ ಹೇಳಿದ್ನಲ್ಲ, ಅವ್ರು ಆ ಇದ್ರಲ್ಲಿ ಏನೋ ಮಾತಾಡಿರ್ತಾರೆ ಅವರು.
ಅಲ್ಲ, ಅದಕ್ಕೋಸ್ಕರ ನಾವು ಅಂತ ಚಾಲಕರಿಗೆ ಅಲ್ಲ ಈಗ
ಅಲ್ಲ ಸರ್, ಈಗ
ನೀವು ಅದನ್ನ ರಿಟರ್ನ್ ಕೊಟ್ಟಿದ್ರಲ್ಲ, ನಾವು ಆಮೇಲೆ ಇದನ್ನ ತಗೊಳ್ತೇನೆ.
ಕೊಟ್ಟಿದ್ದೇವೆ. ಇವರು ಗ್ರಾಮ ಸಭೆಗೆ ಹೋದಾಗ ಕೇಳಿ ಸಾರ್ವಜನಿಕರು ಕೂಡ ಇದು ಮಾಡಿದ್ದಾರೆ.
ಒಂದು
ನಿನ್ನೆ ಆಗಿದ್ದು
ನಿನ್ನೆ ರಾತ್ರಿ ಆಗಿರೋದು.
ಸರ್, ನಡೆದ ಘಟನೆ ಹೇಳ್ತೀನಿ ಸರ್.
ಮರುದಿವಸ
kumtaದಿಂದ 8 ಗಂಟೆಗೆ ಅಘನಾಶಿನಿಗೆ ಬರುವ ಬಸ್ಸು ಪ್ರತಿದಿನ ಅಘನಾಶಿನಿಯ ಬಸ್ ನಿಲ್ದಾಣದವರೆಗೂ ಬಂದು ವಾಪಸ್ಸಾಗುತ್ತಿತ್ತು. ಆದರೆ ನಿನ್ನೆ 8 ಗಂಟೆಗೆ kumtaದಿಂದ ಬಸ್ಸನ್ನ ಅಘನಾಶಿನಿಯ ಬಸ್ ನಿಲ್ದಾಣದವರೆಗೂ ತೆಗೆದುಕೊಂಡು ಹೋಗದೆ ಅರ್ಧದಲ್ಲಿಯೇ ತಿರುಗಿಸಿಕೊಂಡು ಹೋಗಲು ಯತ್ನಿಸಿದ್ದಾರೆ. ಈ ವೇಳೆ ಗ್ರಾಮಸ್ಥರು ಹಾಗೂ ಪ್ರಯಾಣಿಕರು ಪ್ರಶ್ನಿಸಿದಾಗ ಗ್ರಾಮಸ್ಥರೊಂದಿಗೆ ಬಸ್ ಚಾಲಕ ಸಂಜೀವ್ ನಾಯ್ಕ್ ಅನುಚಿತವಾಗಿ ವರ್ತಿಸಿದ್ದಲ್ಲದೆ ನಿಮ್ಮ ಗ್ರಾಮಕ್ಕೆ ಬಸ್ ಸೌಲಭ್ಯವನ್ನ ರದ್ದುಗೊಳಿಸುತ್ತೇವೆ ಎಂದು ದುರಹಂಕಾರದ ಮಾತುಗಳನ್ನಾಡಿದ್ದಾರೆ.
ಗಾಡಿ ಬಂದ್ ಮಾಡ್ಸಂದಿಲ್ಲ, ನೀ ಗಾಡಿ ಬಂದ್ ಮಾಡ್ಸಂತ ಹೇಳಿಯಲ್ಲ, ನೀ ಗಾಡಿ ಬಂದ್ ಮಾಡ್ಸಂದಿಲ್ಲ, ನೀ ಗಾಡಿ ಬಂದ್ ಮಾಡ್ಸಂದಿಲ್ಲ, ನೀ ಗಾಡಿ ಬಂದ್ ಮಾಡ್ಸಂದಿಲ್ಲ, ಈ ಗಾಡಿ ಬಂದ್ ಮಾಡ್ಸಂದಿಲ್ಲ, ಬಂದ್ ಮಾಡ್ಸು. ನೀ ಗಾಡಿ ಬಂದ್ ಮಾಡ್ತಿದ್ದಲ್ಲ, ಬಂದ್ ಮಾಡ್ಸು. ಈ ಗಾಡಿ ಬಂದ್ ಮಾಡ್ಸಂದಿಲ್ಲ ನೀನು, ಈ ಗಾಡಿ ಬಂದ್ ಮಾಡ್ಸು ನೋಡುವ. ನೀ ಬಂದ್ ಮಾಡ್ಸು, ಹ್ಯಾಂಗ್ ಬಂದ್ ಮಾಡ್ಸಂತ ಬಂದ್ ಮಾಡ್ಸು. ಗಾಡಿ ಬಂದ್ ಮಾಡ್ಸಂದಿಲ್ಲ, ಗಾಡಿ ಬಂದ್ ಮಾಡ್ಸು. ಗಾಡಿ ಬಂದ್ ಮಾಡ್ಸಲ್ಲ, ಬಂದ್ ಮಾಡ್ಸು.
ಈ ವೇಳೆ ಗ್ರಾಮಸ್ಥರು ಹಾಗೂ ಬಸ್ ಚಾಲಕನ ಮಧ್ಯೆ ಮಾತಿಗೆ ಮಾತು ಬೆಳೆದು ಕೊನೆಯಲ್ಲಿ ಬಸ್ ಚಾಲಕ ಬಸ್ಸನ್ನ ನಿಲ್ದಾಣದವರೆಗೂ ತೆಗೆದುಕೊಂಡು ಹೋಗಿ ವಾಪಸ್ ಕುಮಟಾಕ್ಕೆ ತೆರಳಿದ್ದಾರೆ. ಇದೀಗ ಸಾರಿಗೆ ಸಿಬ್ಬಂದಿಯ ಈ ದುರ್ವರ್ತನೆಯಿಂದ ಸಾರಿಗೆ ಸಂಸ್ಥೆಗೆ ಕೆಟ್ಟ ಹೆಸರು ಬರುವಂತಾಗುತ್ತದೆ. ಆದ್ದರಿಂದ ಇಂತಹ ದುರ್ನಡತೆಯ ಸಿಬ್ಬಂದಿಯನ್ನ ಸಂಸ್ಥೆಯಿಂದ ವಜಾಗೊಳಿಸಬೇಕು ಎಂದು ಮನವಿಯಲ್ಲಿ ಉಲ್ಲೇಖಿಸಿದ್ದಾರೆ. ಈ ಬಗ್ಗೆ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ಕೂಡ ಆಗ್ರಹಿಸಿದ್ದಾರೆ.
ಈಗ ನಾವು ಪಂಚಾಯಿತಿಯಿಂದ ಮತ್ತು ಬೇರೆ ಒಂದು ಇದು ಸ್ವಲ್ಪ ಲೆವೆಲ್ ಮಾಡಿದ್ವಿ.
ಹೊಂಡ ಇದೆಲ್ಲ ಮಾಡಿದ್ದೀವಿ.
ಅಲ್ಲ, ಇನ್ನೂ ಒಂದು ಸ್ವಲ್ಪ ಇನ್ನೂ ಸರಿ ಮಾಡಬೇಕಿದೆ.
ಸರಿ ಸರ್.
ಆದರೂ ನಾನು ಹೇಳಿದ್ದೇನೆ, ಸ್ವಲ್ಪ ಹೋಗಿ ಬನ್ನಿ.
ಅದೇ ಅದೇ.
ಹೌದು.
ಅಂದರೆ ತೀರಾ ಅಲ್ಲಿ ಆದರೂ ಏನು ಹೇಳ್ತೇನೆ ಕೇಳಿ.
ತೀರಾ ಹಾಳಾಗಿತ್ತು ಸರ್.
ಅಲ್ಲಲ್ಲ, ಏನಾಗಿದೆ ಅಲ್ಲಿ ಹೋಗಿ ಬಂದರೆ ಏನಾದರೂ ಒಂದು ಪಾಠ ಸೆಟ್ ಕಟ್ಟಾಗ್ಬೋದು, ಏನಾದರೂ ಒಂದು ಆಗ್ತದೆ ಅಷ್ಟು.
ಹ್ಞೂ ಸರ್.
ಹಳೆ ಗಾಡಿಗಳು ರೂಟ್ಸ್ ಸಹಿತ ನಮ್ಮ kumta ವ್ಯಾಪ್ತಿಯಲ್ಲಿ ಎಲ್ಲ ಹಳ್ಳಿ ರೂಟ್ಗಳೇ ಜಾಸ್ತಿ 75% ಇರೋದ್ರಿಂದ. ಮತ್ತು ನಿಮಗೂ ಗೊತ್ತಿದೆ ರೋಡ್ ಕಂಡೀಷನ್ಗಳೆಲ್ಲ ಭಾಳ ಈಗ ಮಳೆಯಲ್ಲಿ ಸಿಕ್ಕಾಪಟ್ಟೆ ಹಾಳಾಗಿದೆ. ಹಾಗಾಗಿ ಸ್ವಲ್ಪ ಅಂದರೆ ಗಾಡಿಗಳು ಕೆಲವೊಂದು ಸರಿ ಸ್ವಲ್ಪ ಸಮಸ್ಯೆ ಆಗ್ತದೆ ಬಿಟ್ಟರೆ ಇನ್ನು ಉಳಿದಿದ್ದಂಥದ್ದು ಕೆಲವೊಂದೆಲ್ಲ ಈಗ ಪಬ್ಲಿಕ್ ಕಂಪ್ಲೇಂಟ್ಸ್ ಸಹಿತ ಈಗ ನಮ್ಮ ಎಂಪ್ಲಾಯೀಸ್ ಮೇಲೆ ಕಂಪ್ಲೇಂಟ್ಗಳು ಇವು ಬರ್ತಾಯಿತ್ತು.
ಒಂದಿನ ಏನೋ ಸಮಸ್ಯೆ ಆದ್ರೆ ನಾವು ಅಡ್ಜಸ್ಟ್ ಮಾಡ್ಕೊಳ್ತೇವೆ, ಒಂದಿನ ಏನಾದರೂ ಸಮಸ್ಯೆ ಆದ್ರೆ.
ಈಗ ಬೇರೆ ಕಡೆಗಳಲ್ಲೆಲ್ಲ ಅಂದರೆ ಆಲ್ಮೋಸ್ಟ್ ಒಂದು 90% ಕಡಿಮೆ ಆಗಿದೆ ಒಂದು 2 ತಿಂಗಳಿಂದ. ಮೊದಲಿತ್ತು ಇದ್ದಾಗ ನಾವೇನು ಮಾಡಿದ್ವಿ, ಕೆಲವೊಂದು ನೋಟಿಸ್ ಕೊಟ್ವಿ ಅವರಿಗೆ, ನೋಟಿಸ್ ಕೊಟ್ಟು ಆ್ಯಕ್ಷನ್ ಮಾಡಿದ್ವಿ, ಕೆಲವೊಂದು ರೂಟ್ ಚೇಂಜ್ ಮಾಡಿದ್ವಿ ಅವರಿಗೆ. ಆದರೂ ಕೆಲವೊಂದು ಅಂದರೆ ಬೆರಳೆಣಿಕೆಯಷ್ಟು ಈಗ ಇರುವುದಿಲ್ಲ ಅಂತ.
ಫಸ್ಟ್ ನಮ್ಮ ಕಂಡಕ್ಟರ್ ಡ್ರೈವರ್ಗಳಿಗೆ ಒಂದು ವ್ಯವಸ್ಥೆ ಮಾಡ್ಕೊಡಿ ಸರ್ ಊಟ ಮಾಡೋಕ್ಕೆ.
ಇದೆ ಸರ್, ಅಲ್ಲಿ ಕಡೆ ಬಸ್ ಸ್ಟ್ಯಾಂಡಲ್ಲಿ ಇದೆ.
ಇಲ್ಲ, ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಇದೆ, ಬಸ್ ಸ್ಟ್ಯಾಂಡಲ್ಲಿ ಇದೆ.
ಅಲ್ಲಿ ಇಲ್ಲಿ ಜಾಗ ಎಲ್ಲಿದೆ ಅಂದ್ರೆ ಜನ ಕೂತ್ಕೊಂಡು ಈ ಕಡೆ ಒಂದು ಜಾಗ ಇದೆ ಸರ್.
ಇಲ್ಲ ಇಲ್ಲ ಇಲ್ಲ
ಅಲ್ಲಿದೆ.
ಆದರೆ ಹೆಚ್ಚಿನ ಜನ ಪಾಪ ಅವ್ರು ಏನು ಮಾಡ್ತಾರೆ ಅಂತಂದರೆ,
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಇದ್ರದ್ದು ನಿಮ್ದು ಎಂಟ್ರೆನ್ಸ್ ಪಕ್ಕದಲ್ಲಿ ಒಂದು ಇದಿದೆ, ಅಲ್ಲಿ ವ್ಯವಸ್ಥೆ ಇದೆ.
ನಾನು ಎಷ್ಟೋ ಮಂದಿ ನನ್ಗೆ ಬೇಜಾರು ಅನಿಸ್ತದೆ ಸರ್, ಕಷ್ಟಪಟ್ಟು ಡ್ಯೂಟಿ ಮಾಡ್ತಾರೆ, ಊಟ ಮಾಡೋಕೆ ಅವ್ರಿಗೊಂದು
ಇದೆ ಸರ್, ಇದೆ ಸರ್.
ಅಲ್ಲ, ಅದೇ ಈಗ ಆಯಿತು,
ಊಟ ಮಾಡೋಕೆ ಅಲ್ಲಿ ಒಂದು
ನಮ್ಮಲ್ಲಿ
ಅದನ್ನು ಇದನ್ನು ಮಾಡೋಣ.
ಅವಕಾಶ ಇಲ್ಲ ಹೆಸರು ನಾನು ಹಾಲ್ಟಿಂಗ್ ಪ್ಲೇಸ್
ನಾವು ನಮ್ಮದೊಂದು ಎಲ್ಲ ಹಾಲ್ಟಿಂಗ್ ಪ್ಲೇಸ್ನಲ್ಲಿ ಅವ್ರಿಗೇನಾಗ್ತದೆ ಮೂಲಭೂತ ಒಂದು ಸೌಕರ್ಯ
ನಮ್ಮಲ್ಲಿ
ನನ್ನ ವೈಯಕ್ತಿಕ ಸರ್,
ಮಾಡ್ಕೊಳ್ಳಿ.
ಮೇಂಟೆನೆನ್ಸ್ ಪ್ರಾಬ್ಲಮ್ ಆಗ್ತದೆ ಸರ್.
ಅಲ್ಲಿ ಒಂದು ಕಂಡಕ್ಟರ್ ಎರಡು ಕಂಡಕ್ಟರ್
ಈಗ ಶೌಚಾಲಯ ಕಟ್ಸೋದು
ಅದು
ವ್ಯತ್ಯಾಸ ಆಗ್ತದೆ.
ದೊಡ್ಡದಲ್ಲ,
ಶಾಲೆ
ಅಲ್ಲ,
ಆದರೆ
ಶಾಲೆ
ಕಟ್ಸೋದಲ್ಲ, ಯಾವುದೋ ಒಂದು ಶಾಲೆದ್ದು ಇದಾದಾಗ
ಸರ್ ಸರ್
ಅಲ್ಲಲ್ಲ ಸರ್, ಶಾಲೆ
ಇದೇನಾದ್ರು.
ಅಲ್ಲಿ ಅಲ್ಲಿ ಸರ್ ಪ್ಲೀಸ್ ಸರ್ ಒಂದು ನಿಮಿಷ,
ಅಂದರೆ ಸಣ್ಣ ಮಕ್ಕಳು ಇರ್ತಾರೆ.
ಹತ್ತಿರ ಇಲ್ಲ.
ಅಲ್ಲಿ ಎರಡು ಕಂಡಕ್ಟರ್ಗೆ ಒಂದು ನಮ್ಮ ಬಸ್ನವರಿಗೆ ಪ್ರಾಬ್ಲಮ್ ಆಗ್ತದೆ ಇಲ್ಲಿ ಅಘನಾಶಿನಿ ಅಥವಾ ಯಾವ ಹಾಲ್ಟಿಂಗಲ್ಲಿ. ಬಟ್ ಇಲ್ಲಿ ಪ್ರತಿ ದಿನ ಮಧ್ಯಾಹ್ನ ಊಟ ಮಾಡೋ ಕಂಡಕ್ಟರ್ ಡ್ರೈವರ್ ತಿಳ್ಕೊಳ್ಳಿ ಸರ್, ನಿಮ್ಗೆ ನೀವು ಬಂದು ನಿಂತ್ಕೊಳ್ಳಿ, ನಾನು ನಿಮ್ಗೆ ತೋರಿಸ್ಕೊಡ್ತೀನಿ
ಇದೆ ಸರ್, ನಮ್ಮಲ್ಲಿ ಇದೆ.
ಅಲ್ಲಲ್ಲ, ಅದನ್ನು ನಾ ಹೇಳ್ತೇನೆ ಕೇಳಿ, ನೀವು ದಯವಿಟ್ಟು ನಿಮ್ಮ ಊರಿನಲ್ಲಿ ಏನಿದೆ ಅದನ್ನೊಂದು ಮಾಡ್ಕೊಳ್ಳಿ.
ನಿಮಗೆ. ಪ್ಲೀಸ್ ರಿಕ್ವೆಸ್ಟ್,
ನಾವು ಇದನ್ನು
ಇದನ್ನು ನೀವು ಮಾಡ್ಕೊಳ್ಳಿ ಸರ್,
ಅಲ್ಲ, ನಾವೊಂದು
ಇದಕ್ಕೆ ಏನಿದೆ ನಾವು ಮಾಡ್ತೇವೆ.
ನಾವು ಮಾಡ್ಕೊಡ್ತೀವಿ.
ಹೇಳಿದ್ರಲ್ಲ ನಿಮ್ಗೆ ಶೌಚಾಲಯ.
ಈ ವೇಳೆ ಕಾಗಾಲ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸಾವಿತ್ರಿ ಪಟಗಾರ್, ಉಪಾಧ್ಯಕ್ಷರಾದ ಪ್ರಶಾಂತ್ ಶೆಟ್ಟಿ, ಸದಸ್ಯರಾದ ದಿವಾಕರ್ ನಾಯ್ಕ್, ವಿಷ್ಣು ನಾಯ್ಕ್, ಗೀತಾ ಹರಿಕಾಂತ್, ಗ್ರಾಮಸ್ಥರಾದ ವಿನಯ್ ನಾಯ್ಕ್, ರಾಜು ಹರಿಕಾಂತ್, ಸಂತೋಷ್ ನಾಯ್ಕ್, ದಿಲೀಪ್ ನಾಯ್ಕ್, ವಿನೋದ್ ನಾಯ್ಕ್, ವಸಂತ್ ಗೌಡ ಇತರರು ಉಪಸ್ಥಿತರಿದ್ದರು. ಈ ವೇಳೆ kumta ಡಿಪೋ ಮ್ಯಾನೇಜರ್ ಮನವಿಯನ್ನ ಸ್ವೀಕರಿಸಿದ್ರು. ವಿಶ್ವ ಹರಿಕಂತ್ರ, Nudisiri news, Kumta.